ಶನಿವಾರಸಂತೆ ಸಮೀಪದ ಆಲೂರು ಸಿದ್ದಾಪುರ ಪ್ರೌಢಶಾಲಾ ಸಭಾಂಗಣದಲ್ಲಿ ಸೋಮವಾರಪೇಟೆ ತಾಲೂಕು ಪ್ರೌಢಶಾಲಾ ಕನ್ನಡ ಶಿಕ್ಷಕರಿಗೆ ಕನ್ನಡ ಕಲಿಕೆಯ ಬಗ್ಗೆ ಒಂದು ದಿನದ ಕಾರ್ಯಾಗಾರವನ್ನು ನಡೆಸಲಾಗಿದೆ. ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಗಳಾಗಿ ಹಾಸನ ಜಿಲ್ಲೆಯ ಬಾಣಾವರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶಿಕ್ಷಕ ರಮೇಶ್ ಶಿಕ್ಷಕರಿಗೆ ತರಬೇತಿಯನ್ನು ನೀಡಿದರು. ಇತ್ತೀಚೆಗೆ ಮಕ್ಕಳಿಗೆ ಕಲಿಕೆ ವಿಧಾನವನ್ನು ಸುಲಭವಾಗಿ ಅರ್ಥ ಮಾಡಿಸಬೇಕು. ವಿದ್ಯಾರ್ಥಿಗಳ ಗ್ರಹಿಕೆಯ ಶಕ್ತಿಯನ್ನು ಹೆಚ್ಚಿಸುವುದರಿಂದ ನಾವು ಅವರಿಗೆ ಕಲಿಕೆಯನ್ನು ಅನುಗುಣವಾಗಿ ಕಲಿಸೋಕೆ ಮುಂದಾಗಬೇಕು. ಹಳೆಯ ಪದ್ಧತಿಯಲ್ಲಿ ನಾವು ಕಲಿಸಲು ಮುಂದಾದರೆ ನಮಗಿಂತ ವೇಗವಾಗಿ ವಿದ್ಯಾರ್ಥಿಗಳು ಕಲಿಯೋಕೆ ಮುಂದಾಗುತ್ತಾರೆ ಅಂತ ಹೇಳಿದರು.
ಅವನ ಆಟ ಚೆನ್ನಾಗಿತ್ತು, ಅವನು ಆಡುತ್ತಿದ್ದಾನೆ. ಆಡುತ್ತಿದ್ದಾನೆ ಅನ್ನೋದು ಕ್ರಿಯೆ. ಅವನ ಆಟ ಅನ್ನೋದು ಅವನು ಆಡಿದ ಪೂರ್ಣ ಪ್ರಮಾಣದ ಭಾವನೆ. ಅವನ ಆಟ ಚೆನ್ನಾಗಿತ್ತು ಅಂತ ಹೇಳ್ತೀವಿ. ಆಡು ಅನ್ನೋದು ಧಾತು ಆದ್ರೆ ಆಟ ಆದಾಗ ಅದು ಭಾವನಾಮ ಆಗುತ್ತೆ. ಅದಾಗಿದ್ದೆಲ್ಲಿಂದ? ಆಡು ಎಂಬ ಧಾತುವಿನಿಂದ ಆಟ ಆಗಿದೆ. ಅದೇ ತರಹದ ಪದಗಳು ಸಾಕಷ್ಟಿದೆ. ಆಡು, ಆಟ, ನೋಡು, ನೋಟ, ಮಾಡು, ಮಾಟ, ಹೀಗೆಲ್ಲ ಆಗುತ್ತೆ. ಉಡುವುದರ ಭಾವ ಉಡುಗೆ, ಅಡುವುದರ ಭಾವ. ನನ್ನ ಅಡುಗೆ ಚೆನ್ನಾಗಿತ್ತು, ಹಾಗಾದ್ರೆ ಮಾಡಿ ಕೆಲಸ ಏನು? ಎರಡೆರಡು ಸಲ ಹೇಳ್ತೀವಿ ನಾವು. ಅಡುಗೆ ಅನ್ನೋದ್ರಲ್ಲೇನೆ ಅಡು ಅನ್ನುವಂತಹ ಪದ ಇದೆ. ಅಡು ಅಂದ್ರೆ ತಯಾರಿಸು ಅಂತ ಅರ್ಥ. ಅಡುಗೆ.
ಕಾರ್ಯಕ್ರಮವನ್ನು ಸೋಮವಾರಪೇಟೆಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ಭಾಗ್ಯಮ್ಮ ಅವರು ಉದ್ಘಾಟನೆಯನ್ನ ಮಾಡಿದರು. ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲಾ ಪ್ರೌಢಶಾಲಾ ಶಿಕ್ಷಕ ಸಂಘದ ಜಿಲ್ಲಾಧ್ಯಕ್ಷ ಸಿಟಿ ಸೋಮಶೇಖರ್, ಸೋಮವಾರಪೇಟೆ ತಾಲೂಕು ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಹೇಮಂತ್ ಕುಮಾರ್, ಕಾರ್ಯದರ್ಶಿ ಶೈಲಾ, ಬಾಣಾವರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶಿಕ್ಷಕ ರಮೇಶ್, ಕುಶಾಲನಗರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಚಿತ್ರಕಲಾ ಶಿಕ್ಷಕ ಊರಾ ನಾಗೇಶ್ ಇದ್ದರು. ಇದೇ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿ ಹಾಗೂ ಶಿಕ್ಷಕರ ನಡುವೆ ಸಂವಾದ ನಡೆಯಿತು. ಸೋಮವಾರಪೇಟೆ ತಾಲೂಕಿನ ಸುಮಾರು 70 ಕನ್ನಡ ಶಿಕ್ಷಕರು, ಶಿಕ್ಷಕಿಯರು ಪಾಲ್ಗೊಂಡಿದ್ದರು.